ನಮಸ್ಕಾರ ಎಲ್ಲರಿಗೂ. ಇಂದು ನಾವು ಪ್ರೆಗ್ನೆನ್ಸಿ 5ನೇ ವಾರದ ಪ್ರೆಗ್ನೆನ್ಸಿ ಟೈಮಲ್ಲಿ ಮಗುವಿನ ಬೆಳವಣಿಗೆ ಏನೆಲ್ಲ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ, ಮಗುವಿನ ಹೃದಯ ಬಡಿತನ ನಾವು ಕೇಳ್ಬೋದಾ, ಮತ್ತು ಬೆಳವಣಿಗೆ ಏನೆಲ್ಲ ಆಗುತ್ತೆ 5ನೇ ವಾರದಲ್ಲಿ, ಮಗು ಯಾವ ಥರ ಕಾಣ್ಬಹುದು, ಹೈಟ್ ಎಷ್ಟು, ವೆಯ್ಟ್ ಎಷ್ಟು ಅನ್ನೋದ್ರ ಬಗ್ಗೆ ಇವತ್ತಿನ ಸಣ್ಣ ಒಂದು ಮಾಹಿತಿ. ತಪ್ಪದೇನೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲಿ ಸ್ಕಿಪ್ ಮಾಡ್ದಲೆ. ಮತ್ತು ಇದೇ ಮೊದಲು ನನ್ನ ಚಾನಲ್ನ ನೋಡ್ತಾ ಇದ್ರೆ, ನನ್ನ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮಗು ಇನ್ನೂ ಮನುಷ್ಯನ ಆಕಾರದಲ್ಲಿ ಬಂದಿರೋದಿಲ್ಲ, ಅದಕ್ಕಿಂತ ಹೆಚ್ಚಾಗಿ ಜಸ್ಟ್ ಅದು ಕಪ್ಪೆ ಮರಿ ಥರ ಕಾಣಿಸ್ತಾ ಇರುತ್ತೆ. ಮತ್ತೆ ಅದು ಹಸಿರು ಬಟಾಣಿ ಬೀಜ ಇರುತ್ತಲ್ಲ ಅಷ್ಟೇ ಕಾಣಿಸ್ತಾ ಇರುತ್ತೆ. ಮತ್ತೆ ಮಗುವಿನ ಹೈಟ್ ಬಂದ್ಬಿಟ್ಟು ಆ ಟೈಮಲ್ಲಿ ಅಂದ್ರೆ 5ನೇ ವಾರದಲ್ಲಿ ಜಸ್ಟ್ 0.3 ಸೆಂಟಿಮೀಟರ್ ಇರುತ್ತೆ. ಮತ್ತೆ ಆ ವೆಯ್ಟ್ ಅಂದ್ರೆ ಮಗುವಿನ ತೂಕ ಬಂದ್ಬಿಟ್ಟು 0.35 ಇಂದ 0.45 ಗ್ರಾಮ್ಸ್ ಇರುತ್ತೆ ಅಷ್ಟೇ ಆ ಟೈಮಲ್ಲಿ. 5ನೇ ವಾರದಲ್ಲಿ ನೀವಿನ ಪ್ರೆಗ್ನೆಂಟ್ ತರ ಕಾಣಿಸ್ತಾ ಇರಲ್ಲ, ಬಟ್ ಆಲ್ರೆಡಿ ಆಗ್ಲೇನೆ ನಿಮ್ಮ ಮಗುವಿನ ಹಾರ್ಟ್ ಆಲ್ರೆಡಿ ಡೆವಲಪ್ ಆಗಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಅಂದ್ರೆ ಸಮ್ಟೈಮ್ಸ್ ಅದು ಹಾರ್ಟ್ ಬೀಟ್ ಕೂಡ ಅಲ್ಲೇ ಸ್ಟಾರ್ಟ್ ಆಗಿರುತ್ತೆ, ಹಾರ್ಟ್ ಬಡಿಯೋದಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಮತ್ತೆ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಆರಂಭ ಮಾಡಿರುತ್ತೆ ಹಾರ್ಟ್ ಚೇಂಬರ್ಸ್ ಅಂತ ಹೇಳ್ತಾರಲ್ಲ, ಅವೆಲ್ಲ ಕ್ಲೀನಾಗಿ ಸಪ್ರೇಟ್ ಆಗ್ಬಿಟ್ಟು ಆಲ್ರೆಡಿ ಅದು ಪ್ರಿಪೇರ್ ಆಗಿರುತ್ತೆ. ಕ್ಲೀನಾಗಿ ಲಬ್ ಡಬ್ ಲಬ್ ಡಬ್ ಅಂತ ಬಡಿಯೋದಕ್ಕೆ ಪ್ರಿಪೇರ್ ಆಗ್ತಾ ಇರುತ್ತೆ. ಸಮ್ಟೈಮ್ಸ್ ಅದು 5ನೇ ವಾರದಲ್ಲೇನೆ ನಿಮ್ಮ ಮಗುವಿನ ಹಾರ್ಟ್ ಬಡಿತಾ ಇರುತ್ತೆ. ಇಲ್ಲ ಅಂತಂದ್ರೆ 6th ವೀಕಲ್ಲಿ, 7 ವೀಕಲ್ಲಿ ಅದು ಹಾರ್ಟ್ ಬಡಿಯೋದಕ್ಕೆ ಶುರು ಮಾಡುತ್ತೆ. ಹಾರ್ಟ್ ಅಷ್ಟೇ ಅಲ್ಲ, ಆಲ್ರೆಡಿ 5ನೇ ವಾರದಲ್ಲೇ ಮಗುವಿನ ಕಿಡ್ನಿ ಆಗಿರ್ಬೋದು, ಲಿವರ್ ಆಗಿರ್ಬೋದು, ಇಂಟೆಸ್ಟೈನ್ ಆಗಿರ್ಬೋದು, ಅಥವಾ ಬೇರೆ ಪ್ರಮುಖ ಅಂಗಗಳು, ಇಂಪಾರ್ಟೆಂಟ್ ಬಾಡಿ ಪಾರ್ಟ್ಸ್ ಇರುತ್ತಲ್ಲ, ಅದೆಲ್ಲ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗಿರುತ್ತೆ 5ನೇ ವಾರದಲ್ಲೇನೆ. ಮತ್ತೆ ಚಲನವಲನಗಳು ಅಂದ್ರೆ ಕೈ ಕಾಲುಗಳು ಕೂಡ ಬೆಳೆಯೋದಕ್ಕೆ ಶುರುವಾಗಿರುತ್ತೆ. ಆಲ್ರೆಡಿ 5ನೇ ವಾರದಿಂದಾನೇ ಕೈ ಕಾಲುಗಳು ಕೂಡ ಬೆಳೆಯೋದಕ್ಕೆ ಶುರುವಾಗಿರುತ್ತೆ. ಸೊ ಅದು ಸ್ಕ್ಯಾನ್ ಮಾಡಿದಾಗ ನಿಮ್ಮ ಮಗುವಿನ ಪುಟ್ಟ ಪುಟ್ಟ ಕಾಲುಗಳು, ಪುಟ್ಟ ಪುಟ್ಟ ತೋಳು ಎಲ್ಲ ಕಾಣಿಸ್ತಾ ಇರುತ್ತೆ. ಸೊ ಅದು ಸಮ್ಟೈಮ್ಸ್ ಇಮ್ಯಾಜಿನೇಷನ್ ಜಾಸ್ತಿ ಇರುತ್ತಲ್ಲ ಅಂಥವ್ರಿಗೆ, ಓ ಇದು ನಮ್ಮ ಮಗು ಈ ಥರ ಇದೆ, ಕೈ ಇಲ್ಲಿದೆ, ಕಾಲು ಇಲ್ಲಿದೆ ಅಂತ ಒಂದು ಸ್ವಲ್ಪ ಖುಷಿ ಆಗತ್ತೆ ನೋಡಿದಾಗ. ಮತ್ತೆ ಈ ಮುಖದಲ್ಲಿ ಏನೇನು ಡೆವಲಪ್ ಆಗಿರುತ್ತೆ ಅಂತ ನೋಡೋದಾದ್ರೆ, ಈ ಕಣ್ಣಿನ ರೆಟಿನಾ ಇರುತ್ತಲ್ಲ, ಅದು ಆಲ್ರೆಡಿ ಸ್ಟಾರ್ಟ್ ಆಗಿರುತ್ತೆ ಡೆವಲಪ್ ಆಗೋದಕ್ಕೆ. ಮತ್ತೆ ಮೂಗಿನ ಹೊಳ್ಳೆ ಕೂಡ ಡೆವಲಪ್ ಆಗ್ತಾ ಇರುತ್ತೆ. ಸೊ ಇದೆಲ್ಲ ನನಗೆ ವಿಭಿನ್ನವಾಗಿ ಸ್ಕ್ಯಾನಿಂಗಲ್ಲಿ ಕಾಣಿಸ್ತಾ ಇರುತ್ತೆ. ಈ ಕಣ್ಣಾದ್ರೂ ಆಗಲಿ, ಮೂಗು ಮತ್ತೆ ಕೈ ಕಾಲು ಎಲ್ಲ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿ ನಮಗೆ ಸ್ಕ್ಯಾನಿಂಗಲ್ಲಿ ಕಾಣಿಸ್ತಾ ಇರುತ್ತೆ. ಮತ್ತೆ ಮುಖ ಎಲ್ಲ ನೋಡಿದ್ರೆ ಸ್ವಲ್ಪ ವಿಶೇಷವಾಗಿ ಕಾಣಿಸ್ತಾ ಇರುತ್ತೆ. ಈ ಸಮಯದಲ್ಲಿ ಅಂದ್ರೆ 5ನೇ ವಾರದಲ್ಲಿ ಮಗು ತುಂಬಾ ಚಿಕ್ಕದಾಗಿದ್ರೂ ಕೂಡ ತುಂಬಾ ಬಾಡಿ ಪಾರ್ಟ್ಸ್ಗಳು ಬೆಳವಣಿಗೆ ಆಗಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಮತ್ತೆ ಅದನ್ನ ನೋಡಿದಾಗ ನಮ್ಗೆ ಆಶ್ಚರ್ಯ ಕೂಡ ಆಗಿರ್ಬೋದು, 5ನೇ ವಾರದಲ್ಲಿ ಇಷ್ಟೊಂದು ಡೆವಲಪ್ ಆಗಿರುತ್ತಾ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಹೃದಯ ಬಡಿತನ ಕೇಳ್ಬೋದಾ ಅನ್ನೋದಾದ್ರೆ ಓಕೆ, ಕೇಳ್ಬೋದು. ಟ್ರಾನ್ಸ್ ವೈಜಿನಲ್ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿದಾಗ ನಿಮ್ಮ ಮಗುವಿನ ಹೃದಯ ಬಡಿತನ ಕೇಳ್ಬೋದು ನಾವು. ಸಮ್ಟೈಮ್ಸ್ ಸ್ಕ್ಯಾನಿಂಗಲ್ಲಿ ನಿಮ್ಮ ಹಸ್ಬೆಂಡ್ನು ಕೂಡ ಕರೀತಾರೆ. ಫಸ್ಟ್ ಟೈಮ್ ನಾವು ತಾಯಿ ಆಗ್ತಾ ಇರ್ತೀವಿ, ತಂದೆ ಆಗ್ತಾ ಇರ್ತೀವಿ ಅಂದರೆ ಆ ಹಾರ್ಟ್ ಬೀಟ್ನ ಕೇಳೋದಕ್ಕೆ ಒಂಥರ ಖುಷಿಯಾಗಿರುತ್ತೆ, ಸರ್ಪ್ರೈಸ್, ಎಕ್ಸೈಟ್ಮೆಂಟ್ ತುಂಬ ಇರುತ್ತೆ ಅವಾಗ. ಓ ನನ್ನ ಮಗು ನನ್ನ ಮಗು ಅಂತ ಅಂದ್ಬಿಟ್ಟು. ಸಮ್ಟೈಮ್ಸ್ ಎಂಬ್ರಿಯೋ ತುಂಬ ಸಣ್ಣದಿರುತ್ತೆ, ಅಂದರೆ ಅದಿನ್ನೂ ಮಗುವಾಗಿ ಇರಲ್ಲ, ಜಸ್ಟ್ ಎಂಬ್ರಿಯೋ ಅಂದರೆ ಭ್ರೂಣ ಆಗಿರುತ್ತೆ ಅದು. ಸೊ ಅದು ಎಂಬ್ರಿಯೋ ಡಾಪ್ಲರ್ ಸ್ಕ್ಯಾನ್ ಮಾಡಿದಾಗ ನಮಗೆ ಕ್ಲೀನಾಗಿ ಹಾರ್ಟ್ ಬೀಟ್ ಕೇಳಿಸೋದಿಲ್ಲ. ಬಟ್ ಅವಾಗ ನೀವು ಬೇಜಾರು ಮಾಡ್ಕೊಳ್ಳೋ ಅಂತ ನೀಡಿರೋದಿಲ್ಲ. ಏಕೆ ಅಂದರೆ ಇನ್ನು 6 ವೀಕ್ಸಲ್ಲಿ ಅಥವಾ 7 ವೀಕ್ಸಲ್ಲಿ ಅಗೇನ್ ಸ್ಕ್ಯಾನ್ ಮಾಡಿದಾಗ ನಿಮಗೆ ಕೇಳಿಸುತ್ತೆ. ಬಟ್ ಸಮ್ಟೈಮ್ಸ್ ಡಿಲೇ ಆಗಿರುತ್ತೆ, 1 ವೀಕ್ ಡಿಲೇ ಆದರೆ ಏನು ದೊಡ್ಡ ಮೇಜರ್ ಪ್ರಾಬ್ಲಮ್ ಅಂತ ಏನು ಇರಲ್ಲ. ಸೊ 6 ವೀಕಲ್ಲಿ 7 ವೀಕಲ್ಲಿ ನೀವು ಹಾರ್ಟ್ ಬೀಟ್ನ ಕೇಳ್ಬೋದು. ಸೊ ಈ 5th ವೀಕಲ್ಲೇ ಎಂಬ್ರಿಯೋ ಅಂದರೆ ಮಗು ಇರುತ್ತಲ್ಲ, ಅಂದರೆ ಮಗು ಅಂತ ಕರೆಯಲ್ಲ, 5ನೇ ವಾರದಲ್ಲಿ ಎಂಬ್ರಿಯೋ ಅಂತ ಕರೀತಾರೆ. ಆ ಎಂಬ್ರಿಯೋ ತುಂಬ ಬಾಡಿ ಡೆವಲಪ್ಮೆಂಟ್ ಆಗಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಆ 5ನೇ ವಾರದಿಂದನೇ ನಮಗೆ ಪ್ರೆಗ್ನೆಂಟ್ ಲೇಡಿ ಅಂದರೆ ತಾಯಿಯದು ಇಂದ ಎಷ್ಟು ಸಾಧ್ಯನೋ ಅಷ್ಟು ಪೌಷ್ಟಿಕಾಂಶನ ಮಗುಗೆ ಕಳ್ಸೋದಕ್ಕೆ ಪ್ಲಾಸೆಂಟಾ ಆಲ್ರೆಡಿ ರೆಡಿ ಆಗಿರುತ್ತೆ. ಪ್ಲಾಸೆಂಟಾ ಥ್ರೂ ಮಗುಗೆ ಹೋಗ್ತಾ ಇರುತ್ತೆ. ಮತ್ತು ಈ 5ನೇ ವಾರದಲ್ಲೇ ಮಗು ಯಾವ ಥರ ಕಾಣಿಸ್ತಿರ್ಬೋದು, ಯಾವ ರೀತಿ ಕಾಣಿಸ್ತಿರ್ಬೋದು ಅಂತ ಅನ್ನೋದಾದರೆ, ಸಮ್ಟೈಮ್ಸ್ ಅಮ್ಮನ ಜಾಸ್ತಿ ಇಷ್ಟಪಡ್ತಾ ಇತ್ತು ಅಂದರೆ ಅಮ್ಮನ ಥರ ಕಾಣ್ತಾ ಇರುತ್ತೆ ಅಂತ ಹೇಳ್ತಾರೆ. ಅಪ್ಪನ ಜಾಸ್ತಿ ಇಷ್ಟಪಡ್ತಿರುತ್ತೆ ಅಂದರೆ ಅಪ್ಪನ ಥರ ಕಾಣಿಸ್ತದೆ ಅಂತ ಹೇಳ್ತಾರೆ. ಸೊ ಅದೆಲ್ಲ ಜಸ್ಟ್ ನಮ್ಮ ನಮ್ಮ ಮಾತು ಅಷ್ಟೇ ಅದು. ಸೊ ಇದು ಇಬ್ಬರು ಮಿಶ್ರಣ ಆಗಿರುತ್ತೆ, ತಂದೆಯಿಂದನೂ ಸ್ವಲ್ಪ ತಾಯಿಯಿಂದನೂ ಸ್ವಲ್ಪ ತಗೊಂಡು ಸೊ ಡಿಫ್ರೆಂಟ್ ಶೇಪ್ ಬಂದಿರುತ್ತೆ. ಸೊ ಇದು ಯಾವ ಥರ ಇದೆ ಅಂತಂದು ಅಂಟಿಲ್ ನಾವು ಮಗು ಹುಟ್ಟೋ ತನೂ ವೆಯ್ಟ್ ಮಾಡ್ತಾ ಇರಬೇಕು, ವೆಯ್ಟ್ ಮಾಡಬೇಕು. ಯಾವ ಥರ ಇದೆ ಅಂತಂದು ನಾವು ಮಗು ಹುಟ್ಟಿದಾಗ್ಲೇ ನಾವು ನೋಡೋಕೆ ಸಾಧ್ಯ. ಮತ್ತು ಹುಟ್ಟಿದಾಗ್ಲೂ ಸಮ್ಟೈಮ್ಸ್ ಗೊತ್ತಾಗಲ್ಲ ಇದು ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಮಗು ಬಾಲ್ಯ ವ್ಯವಸ್ಥೆಗೆ ಬರುತ್ತಲ್ಲ, ಸೊ ಆ ಬಾಲ್ಯಾವಸ್ಥೆಗೆ ಬಂದಾಗ ಮಗು ಯಾವ ಥರ ಇದೆ ಅಂದ್ಬಿಟ್ಟು ಕ್ಲೀನಾಗಿ ನಮಗೆ ಗೊತ್ತಾಗುತ್ತೆ. ಸೊ ಇದಕ್ಕೆಲ್ಲ ಏನು ಅಂದರೆ ನಾವು ವೆಯ್ಟ್ ಮಾಡಿಬಿಟ್ಟು ಜಸ್ಟ್ ಕ್ಯೂರಿಯಾಸಿಟಿ ಎಕ್ಸೈಟ್ಮೆಂಟಲ್ಲೇ ನಾವು ವೆಯ್ಟ್ ಮಾಡಬೇಕು ಮಗು ಹುಟ್ಟೋ ತನಕ ಕಾದು. ಸೊ ಆ ಊಟ ಆದಮೇಲೆ ನಾವು ಹೇಗಿದೆ ಅಂದ್ಬಿಟ್ಟು ನೋಡಬೇಕು. ಮತ್ತು 5ನೇ ವಾರದಲ್ಲೇ ನಮ್ಮ ಬಾಡಿ ಹೇಗೆ ಪ್ರಿಪೇರ್ ಆಗಿರುತ್ತೆ ಅಂದರೆ, ತಾಯಿಯ ಎಷ್ಟು ಸಾಧ್ಯ ಅಷ್ಟು ಪೌಷ್ಟಿಕಾಂಶಗಳು ಎಲ್ಲ ಪ್ಲಾಸೆಂಟಾ ಥ್ರೂ ಮಗುವಿಗೆ ಹೋಗೋದಕ್ಕೆ ಆಲ್ರೆಡಿ ಎಲ್ಲ ಪ್ರಿಪೇರ್ ಆಗಿ ರೆಡಿ ಆಗಿರುತ್ತೆ ಮತ್ತು ಹೋಗ್ತಾ ಇರುತ್ತೆ ಕೂಡ 5th ವೀಕಿಂದಾನೆ.
ಪ್ರೆಗ್ನೆಂಟ್ ಲೇಡೀಸ್ ಏನು ಮಾಡಬೇಕು ಅಂದರೆ ಜಾಸ್ತಿ ಪೌಷ್ಟಿಕಾಂಶಗಳು ಮತ್ತು ಈ ಟೈಮಲ್ಲಿ ನಮಗೆ ತುಂಬ DHA ಇರುವಂಥ ಫುಡ್ ಬೇಕಾಗುತ್ತೆ ಮತ್ತು ಹೆಲ್ತಿ ಫ್ಯಾಟ್ಸ್ ಬೇಕಾಗುತ್ತೆ ಈ ಟೈಮಲ್ಲಿ ನಮಗೆ. ಸೊ ಎಷ್ಟು ಸಾಧ್ಯನೋ ಅಷ್ಟು ಜಾಸ್ತಿ DHA ಇರೋವಂಥ ಫುಡ್ ಇರ್ಬೋದು, ಅಂದರೆ ಪ್ರೋಟೀನ್ಸ್ ಇರೋವಂಥ ಫುಡ್ ಇರ್ಬೋದು, ಅಥವಾ ಫ್ಯಾಟ್ಸ್, ಹೆಲ್ತಿ ಫ್ಯಾಟ್ಸ್ ಇರುತ್ತಲ್ಲ ಅಂಥ ಫುಡ್ಸ್ ಇರ್ಬೋದು, ನಾವು ಜಾಸ್ತಿ ಕನ್ಸ್ಯೂಮ್ ಮಾಡ್ಕೋಬೇಕಾಗತ್ತೆ. ಸೊ ಇದಿಷ್ಟು ಬಂದ್ಬಿಟ್ಟು 5ನೇ ವಾರದಲ್ಲಿ ಮಗುವಿನ ಬೆಳವಣಿಗೆ ಏನೇನಾಗುತ್ತೆ ಪ್ರೆಗ್ನೆನ್ಸಿ ಟೈಮಲ್ಲಿ ಅನ್ನೋದು. ಸೊ ಈಗ ನಾನು ಕೊಟ್ಟಿರೋ ಮಾಹಿತಿ ನಿಮಗೆ ಉಪಯೋಗ ಆಗುತ್ತೆ ಅಂದ್ಕೊತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.